ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬತ್ತಿದ ಹಗರಿ ನದಿ ಒಡಲು ಸಂಕಷ್ಟದಲ್ಲಿ ಅನ್ನದಾತ. ಕೃಷಿ ಹಾಗೂ ಕುಡಿಯುವ ನೀರಿಗೆ ಆಧಾರವಾಗಿರುವ ಹಗರಿ ನದಿಯ ಒಡಲು ಬೇಸಿಗೆಯ ಆರಂಭದಲ್ಲಿಯೇ ಒಣಗಿದೆ. ಹಗರಿ ಎಂದೇ ಜನಸಾಮಾನ್ಯರು ಕರೆಯುವ ವೇದಾವತಿ ನದಿಯನ್ನು ನಂಬಿಕೊಂಡಿರುವ ರೈತರಿಗೆ ಈಗ ಸಂಕಷ್ಟದ ಪರಿಸ್ಥಿತಿ ಉಂಟಾಗಿದೆ. ಸಿರುಗುಪ್ಪ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹಲವು ಗ್ರಾಮಗಳ ಸಾರ್ವಜನಿಕರು ಕುಡಿಯುವ ನೀರಿಗೆ ಹಾಗೂ ತಮ್ಮ ಜಾನುವಾರುಗಳ ಅವಶ್ಯಕತೆಗೆ ಹಗರಿ ನದಿಯ ಮೇಲೆ ಅವಲಂಬಿತರಾಗಿದ್ದಾರೆ. ಇನ್ನು ರೈತರು ತಮ್ಮ ಕೃಷಿ ಚಟುವಟಿಕೆಗಳಿಗೆ ವೇದಾವತಿ ನದಿ ನೀರನ್ನು ನಂಬಿಕೊಂಡಿದ್ದಾರೆ. ಬೇಸಿಗೆಯ ಆರಂಭದಲ್ಲಿಯೇ ಹಗರಿ ಒಡಲು ಬತ್ತಿ ಹೋಗಿರುವುದರಿಂದ ಮುಂದೆ ಹೇಗೆ ಎಂದು ರೈತರು ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳ ಗ್ರಾಮಸ್ಥರು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಹಗರಿ ನದಿ ನೀರನ್ನೇ ನಂಬಿ ಕಳೆದ ಡಿಸೆಂಬರ್ನಲ್ಲಿಯೇ ಈ ಭಾಗದ ರೈತರು ಭತ್ತ ನಾಟಿ ಮಾಡಿದ್ದರು. ತೆನೆ ಬಿಚ್ಚಿ ಕಾಳು ಕಟ್ಟುವ ಹಂತದಲ್ಲಿರುವ ಬೆಳೆಗೆ ಈಗ ನೀರು ಅನಿವಾರ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ಹಗರಿ ನದಿ ಬತ್ತಿ ಹೋಗಿದೆ. ನೀರಿಲ್ಲದೆ ಗದ್ದೆಗಳು ಒಣಗಿವೆ. ಇನ್ನೂ ಮೂರ್ನಾಲ್ಕು ದಿನಗಳಲ್ಲಿ ಭತ್ತಕ್ಕೆ ನೀರು ಹರಿಯದಿದ್ದರೆ ಬೆಳೆ ಹಾಳಾಗುತ್ತದೆ ಎಂಬುದು ಇಲ್ಲಿನ ರೈತರ ಅಳಲಾಗಿದೆ.
Ballari ಜಿಲ್ಲೆಯಲ್ಲಿ ವೇದಾವತಿ ನದಿಯಲ್ಲಿ ರೈತರು ಪಂಪ್ಸೆಟ್ ಮೂಲಕ ಏನು ಏತ ನೀರಾವರಿ ಮೂಲಕ ಸುಮಾರು ನಲವತ್ತು ಸಾವಿರ ಪಂಪ್ಸೆಟ್ಗಳನ್ನು ಹಾಕೊಂಡಿದ್ವಿ. ಸುಮಾರು ಒಂದೂವರೆ ಲಕ್ಷ ಎಕರೆ ನಾವು ಭತ್ತ ನಾಟಿ ಮಾಡಿದ್ವಿ. ಆ ಭಾಗದಲ್ಲಿ ಅಗರೆ ಉದ್ದಕ್ಕೂ ಕೂಡ ಭತ್ತ ನಾಟಿ ಮಾಡಿದ್ವಿ. ಈಗಾಗಲೇ ಅಗರೆಯಲ್ಲಿ ನೀರಿಲ್ಲ. ಒಂದೊಂದು ಬೋರ್ ಹಾಕ್ಬೇಕಾದ್ರೂ ಕೂಡ ಮೂವತ್ತು ಸಾವಿರ ನಲವತ್ತು ಸಾವಿರ ಖರ್ಚು ಮಾಡ್ತಾ ಇದ್ವಿ. ಇದನ್ನು ನಿನ್ನೆ I C ಸಭೆಯಲ್ಲಿ ನಾವು ಅಲೋಕೇಶನ್ ಮಾಡಿರಿ ನೀರು ಒಂದು ಮುಕ್ಕಾಲು ಟಿ ಎಮ್ ಸಿ ಅಂತಲೂ ಬೇಡಿಕೆ ಇಟ್ಟಿದ್ವಿ. ಆದರೆ ಅಗರಿಯಲ್ಲಿ ಇವತ್ತಿನವರೆಗೆ ಒಂದು ಹನಿ ಕೂಡ ನೀರಿಲ್ಲ. ನೀವು ತಕ್ಷಣ ಒಂದೇ ಒಂದು ನೀರಿಲ್ಲ ಅಂದರೆ ಎಷ್ಟು ನಷ್ಟ ಆಗ್ತಾ ಇದ್ವಿ. ಒಂದೂವರೆ ಲಕ್ಷ ಎಕರೆಗೆ ಕೇವಲ ಐವತ್ತು ಸಾವಿರ ಹಾಕಿದ್ರೆ ಎಷ್ಟು ಕೋಟಿ ಆಗುತ್ತೆ ಅಂತ ಆಲೋಚನೆ ಮಾಡ್ಬೇಕಂತೇಳಿ ಸರ್ಕಾರದವರಿಗೆ ಮನವಿ ಮಾಡ್ತಾ ಇದ್ವಿ. ಇಲ್ಲಿ ಮೂರು ಜನ ಶಾಸಕರು ಬರ್ತಾ ಇದ್ರಿ, ಇಬ್ಬರು ಲೋಕಸಭಾ ಸದಸ್ಯರು ಬರ್ತಾ ಇದ್ದಾರೆ. ಮತ್ತು ರಾಘವೇಂದ್ರ ಇಟ್ನಾಳು ಮತ್ತು ನಮ್ಮ ತುಕಾರಾಮ, ಇವರಿಬ್ಬರು ಮೂವರು ಸಿರುಗುಪ್ಪ ತಾಲೂಕಿನ ಏನು ಬಿ ಎಂ ನಾಗರಾಜು, ಕಂಪ್ಲಿ ಗಣೇಶ ಮತ್ತು ಗ್ರಾಮಾಂತರದಲ್ಲಿ ನಾಗೇಂದ್ರ ಅವರು ಬರ್ತಾ ಇದ್ರಿ. ತಕ್ಷಣವೇ ಇದ್ರ ಬಗ್ಗೆ ಕೂಡ ಆಲೋಚನೆ ಮಾಡಬೇಕು.
ಈಗ ಹಗರಿಗೆ ನೀರಿಲ್ಲ ಅಂದರೆ ಸುಮಾರು ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಎಕರೆ ಭೂಮಿ ಭತ್ತ ಹಾಳಾಗುತ್ತೆ. ಇವಾಗ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ, ನೀರು ಡ್ಯಾಮಿಂದ ಕಾಲುವೆ ಮುಖಾಂತರ ಹಗರಿಗೆ ನೀರು ಹರಿಸ್ಲೇಬೇಕು.
ನೀರು ಬರ್ತಾ ಇಲ್ಲ.
ನೀರು ಬರ್ತಾ ಇಲ್ಲ, ನೀರು ಬೇಕೇ ಬೇಕು, ಹಗರಿಗೆ ನೀರು ಬೇಕು. ಇವಾಗ ಸುಮಾರು ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಎಕರೆ ಭತ್ತ ನಾಟಿ ಮಾಡಿದ್ದಾರೆ ರೈತರು.
ಎಷ್ಟು ಎಕರೆ ಎಷ್ಟು ಐಡಿ ಹಾಕಿರೋದು?
ನೀರು ನೀರು ಬೇಕೇ ಬೇಕು. ಸರ್ಕಾರಕ್ಕೆ ಎಚ್ಚರಿಕೆ, ನಮ್ಮ ರೈತರು ಇದ್ರ ಎಚ್ಚರಿಕೆ ನಾವು ಕ- ಕ- ಕೊಡ್ತಾ ಇದೀವಿ. ನೀರು ಹರಿಸ್ಲಿ ಹರಿಸ್ಲಿಲ್ಲ ಅಂದ್ರೆ ರೈತರು ತುಂಬ ನಷ್ಟ ಆಗ್ತಾರೆ.
ಸಿರುಗುಪ್ಪ ತಾಲೂಕು, Ballari ಜಿಲ್ಲಾ, ವೇದಾವತಿ ಹಗರಿಗೆಯಲ್ಲಿ ಎಲ್ಲ ಸುಮಾರು ಒಂದು ಇಪ್ಪತ್ತು ಹಳ್ಳಿ ರೈತರು ನಂಬಿಕೊಂಡು ಭತ್ತ ನಾಟಿ ಮಾಡಿದ್ವಿ. ಈ ಭತ್ತ ಎಲ್ಲ ನೀರೆಲ್ಲ ಹಗರಿ ಒಣಗಿ ಹೋಗಿದೆ. ಈಗ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಇಟ್ಟಿದ್ದೀವಿ. ಆದ್ರೆ ಇವಾಗ ಒಂದು ನೀರು ಬಂದ್ರೆ ಮಾತ್ರಕ್ಕೆ ನಮ್ಮ ರೈತರಿಗೆ ಅನುಕೂಲ ಬೆಳೆ ಬೆಳೆಗೆ ಸಾಧ್ಯ ಇಲ್ರಿ. ಬೆಳೆ ಎಲ್ಲ ಒಣಗೋತಾವ. ರೈತರು ಭಾಳ ಕಷ್ಟಕ್ಕಿದಾತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಮತ್ತು ಎಮ್ ಎಲ್ ಎಗಳು ಈ ಭಾಗದ ಎಲ್ಲರೂ ಕಲ್ತು ನೀರು ಹೆಚ್ಚಿ ನಾವು ರೈತರು ಉಳಿಯೋಕೆ ಸಾಧ್ಯ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೀವಿ.
ಬೆಳೆದು ನಿಂತ ಬೆಳೆಗೆ ನೀರು ಅಗತ್ಯವಿರುವ ಕಾರಣ ಬತ್ತಿ ಹೋಗಿರುವ ಹಗರಿ ಒಡಲಿನಲ್ಲಿ ನೆಲ ಕೊರೆದು ಪಂಪ್ಸೆಟ್ ಇಟ್ಟು ಕೊಳವೆ ಮೂಲಕ ನೀರು ಹೊರತೆಗೆಯುವ ಪ್ರಯತ್ನವನ್ನ ಕೆಲವು ರೈತರು ಮಾಡುತ್ತಿದ್ದಾರೆ. ಆದರೆ ಏನೇ ಹಳ್ಳ ತೆಗೆದು ಪಂಪ್ಸೆಟ್ ಅಳವಡಿಸಿದರೂ ನೀರು ಮಾತ್ರ ಲಭಿಸುತ್ತಿಲ್ಲ. ಕಳೆದ ಡಿಸೆಂಬರ್ನಲ್ಲಿ ನಾಟಿ ಮಾಡಿದ್ದ ಈ ಭತ್ತದ ಬೆಳೆಗೆ ಇದುವರೆಗೂ ಪ್ರತಿ ಎಕರೆಯೊಂದಕ್ಕೆ ನಲವತ್ತು ಸಾವಿರಕ್ಕೂ ಹೆಚ್ಚು ಖರ್ಚು ಉಂಟಾಗಿದೆ. ಟಿಬಿ ಡ್ಯಾಂ, ಎಲ್ಎಲ್ಸಿ ಕಾಲುವೆ ಮೂಲಕ ನದಿಗೆ ನೀರು ಹರಿಸಿದ್ರೆ ಮಾತ್ರ ಬೆಳೆ, ಜನ, ಜೀವಗಳು ಉಳಿಯುತ್ತವೆ. ಇಲ್ಲದಿದ್ದರೆ ಮುಂದಿನ ದಿನಗಳು ಕಷ್ಟಕರವಾಗಿರಲಿವೆ. ಇನ್ನಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರ ನೆರವಿಗೆ ಬರಬೇಕು ಎಂದು ರೈತರು ಕೋರಿಕೊಂಡಿದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.